ಗೌರಿ ಗಣೇಶ ಹಾಗೂ ಮಿಲಾದ್ ಹಬ್ಬದ ಹಿನ್ನೆಲೆಯಲ್ಲಿ ಚಿಂತಾಮಣ ನಗರದಲ್ಲಿ ಶಾಂತಿ ಸಭೆ ಚಿಂತಾಮಣ ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಗೌರಿ ಗಣೇಶ ಹಾಗೂ ಮಿಲಾದ್ ಹಬ್ಬದ ಪ್ರಯುಕ್ತ ಶಾಂತಿ ಸಭೆಯನ್ನು ಆಯೋಜಿಸಲಾಗಿತ್ತು ಸಭೆಯಲ್ಲಿ ಮಸೀದಿಗಳ ಮುಖ್ಯಸ್ಥರು ದೇವಸ್ಥಾನಗಳ ಮುಖ್ಯಸ್ಥರು ಸೇರಿದಂತೆ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಭಾಗವಹಿಸಿದ್ರು ಸಭೆಯಲ್ಲಿ ಭಾಗವಹಿಸಿದ ಡಿವೈಎಸ್ಪಿ ಮುರಳೀಧರ್ ಅವರು ಮಾತನಾಡಿ ಸಾರ್ವಜನಿಕವಾಗಿ ವಿವಿಧ ಸಂಘ ಸಂಸ್ಥೆಗಳು ಗಣೇಶ ಪ್ರತಿಷ್ಠಾಪಿಸುವ ಮುನ್ನ ಪಾಲಿಸಬೇಕಾದ ನಿಯಮ ಹಾಗೂ ನಿಬಂಧನೆಗಳನ್ನ ಚಾಚು ತಪ್ಪದೆ ಪಾಲಿಸಬೇಕು ಮುಖ್ಯವಾಗಿ ಗಣೇಶ ಪ್ರತಿಷ್ಠಾಪಿಸುವ ಸ್ಥಳದಲ್ಲಿ ಮಾಹಿತಿ ಹಾಗೂ ಸ್ಥಳದ ಮಾಲೀಕರಿಂದ ಪೊಲೀಸ್ ಇಲಾಖೆಯ ಅನುಮತಿ ಕಡ್ಡಾಯವಾಗಿರಬೇಕು ಯಾವುದೇ ಗಣೇಶ ಸಂಸ್ಥೆ ಸಂಸ್ಥೆಯವರು ಗಣೇಶ ಹಬ್ಬವನ್ನು ಆಶ್ರದ ಭಕ್ತಿಯಿಂದ ಶಾಂತಿ ಮತ್ತು ಸೌಹಾರ್ದತೆಯ ಸಂಕೇತವಾಗಿ ಆಚರಿಸಬೇಕು ಎಂದು ಅವರು ಯಾವುದೇ ರೀತಿ ಆಹಿತಕರ ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಪೊಲೀಸ್ ಇಲಾಖೆಯ ಆದೇಶಗಳನ್ನು ಚಾಚುತ್ತ ಪದೇ ಪಾಲಿಸುವ ಮೂಲಕ ಪೊಲೀಸರೊಂದಿಗೆ ಸಹಕರಿಸಬೇಕು ಜೊತೆಗೆ ಗಣೇಶೋತ್ಸವಗಳು ಸಾರ್ವಜನಿಕರ ಪ್ರಶಂಸೆಗೆ ಪಾತ್ರರಾಗುವಂತೆ ತಿಳಿಸಬೇಕು ಗಣೇಶ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ವಿಸರ್ಜನೆ ವೇಳೆ ಕರ್ಕಶ ಸದ್ದು ಮಾಡುವುದು ನಿಷೇಧಿಸಲಾಗಿದೆ ಹಿರಿಯರ ಅನಾರೋಗ್ಯದಿಂದ ಬಳಲುತ್ತಿರುವ ಸಾರ್ವಜನಿಕರಿಗೆ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿ ತೊಂದರೆಯಾಗದಂತೆ ಮುನ್ನೆಚ್ಚರಿಕಾ ಕ್ರಮವನ್ನು ತೆಗೆದುಕೊಳ್ಳಬೇಕಿದೆ ಸಾರ್ವಜನಿಕರಿಗೆ ಯಾವುದೇ ಇತರೆ ಕೋಮಿನವರಿಗೆ ತೊಂದರೆಯಾಗದ ರೀತಿಯಲ್ಲಿ ಗಣೇಶೋತ್ಸವಗಳನ್ನು ಆಚರಿಸುವಂತೆ ತಿಳಿಸಿದ ಅವರು ಮುಸ್ಲಿಂ ಬಾಂಧವರು ಈದ್ ಮಿಲಾದ್ ಹಬ್ಬವನ್ನು ಶಾಂತಿ ಸೌಹಾರ್ದತೆಯಿಂದ ಆಚರಿಸುವಂತೆ ತಿಳಿಸಿದರು ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ ಪೌರಾಯಿತರಾದ ಚಲಪತಿ ಸಿಡಿಬಿಒ ಅಧಿಕಾರಿ ಮಹೇಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು

ಆರು ಗಂಟೆಗೆ ವಿಜೃಂಭಣೆಯಿಂದ ಮಾಡೋಣ ಎಲ್ಲ ಚೆನ್ನಾಗಿ ಮಾಡೋಣ ಆರು ಗಂಟೆಗೆ ಮುಗಿಸೋಣ್ಸಲ ಬೇಜಾರಾಗ್ತದೆ ಯಾಕಂದ್ರೆ ಆಗ್ಲೇ ಹೇಳಿದೆ ಗಣೇಶ ನಾನು ಒಂದು ಟೂ ತೌಸಂಡ್ ತಕ್ಕಲ್ಲಿ ಓಂ ಸಿನಿಮಾನೇ ಬಂದಿತ್ತು ಆ ಗಣೇಶನ ಕೈಗೆ ಒಂದು ಮಚ್ಕೊಡ್ತ ವಾಟ್ ಇಸ್ ದಿಸ್ ಈಗ ಬರ್ತದೆ ಕೆ ಜಿ ಆರ್ ಗಣಪತಿಯನ್ನು ಇವೆಲ್ಲ ಈ ಪೇಕೈ ಲಕ್ಷಣವಾಗಿರೋ ಮಾಡ್ರಿ ಎಲ್ಲ ಖುಷಿ ಆಗ್ತದೆ ಆಲ್ರೆಡಿ ಕೆಲವರು ಫ್ಲೆಕ್ಸ್ ಕಟ್ಟಿದ್ದಾರೆ ಯಾರು ಪರ್ಮಿಷನ್ ತಗೊಂಡು ಕಟ್ಟಿದ್ದಾರೆ ಅದು ನಾವು ಇದರಲ್ಲೇ ನೋಡ್ತಾ ಇದ್ದೀವಿ ನಮ್ಮ ಮನೆಗೆ ಹೋಗೋ ದಾರಿ ಇಲ್ಲ ಪ್ರಭಾಕರ್ ಲೇಔಟಲ್ಲೇ ಕಟ್ಟಿದ್ದಾರೆ ಯಾಕೆ ಕಟ್ಟಿದ್ದಾರೆ ಅದಕ್ಕೆ ಹೇಳ್ತಿರೋದು ಫ್ಲೆಕ್ಸ್ ಕಟ್ಟಬೇಕಾದ್ರೆ ಅವ್ರು ಪರ್ಮಿಷನ್ ತಗೋಬೇಕು ಎಲ್ಲಡಿ ಮೇಲೆ ಇರಬೇಕು ಅಂತ ನೀವು ಯೋಚನೆ ಮಾಡಿ ಇಲ್ಲ ಇಷ್ಟೇ ಹೈಟಲ್ಲಿ ಫ್ಲೆಕ್ಸ್ ಇದ್ರೆ ಹೋಗ್ತಾ ಹೋಗ್ತಾ ಇನ್ ಚಾಟ್ ಅಂದ್ರೆ ಅಂದೋಗ್ಬೋದು ಇದರ ಪ್ರಭಾಕರ್ ಲೇಔಟಲ್ಲಿ ಯಾರೋ ಇದಾರ